ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. Bangladesh ದಲ್ಲಿ ರಾಜಕೀಯವಾಗಿ ಬಹಳಷ್ಟು ಬೆಳವಣಿಗೆಗಳಾಗ್ತಾ ಇದ್ದಾವೆ, ನಾಟಕೀಯ ಬೆಳವಣಿಗೆಗಳು. ಒಂದು ಕಡೆ ಬೇಗಂ ಖಲೀದಾ ಜಿಯಾ, ಇನ್ನೊಂದು ಕಡೆ SheikhHasina. ಇವರ ಮಧ್ಯೆ ಇಬ್ಬರ ನ್ಯಾಯ ಮೂರನೆಯವರಿಗೆ ಆಯ ಅನ್ನುವ ಹಾಗೆ ಪ್ರಧಾನಿಯಾಗಿ ಹೊರಹೊಮ್ಮತಾ ಇರುವಂಥ ಹೆಸರು ಯಾರ್ದು ಅಂತ ಕೇಳಬೇಕು ನೀವು. ಆತನ ಹೆಸರು ಪ್ರೊಫೆಸರ್ ಮೊಹಮ್ಮದ್ ಯೂನಸ್ ಅಂತೇಳಿ, ನೊಬೆಲ್ ಪ್ರಶಸ್ತಿ ವಿಜೇತ ಮೊಹಮ್ಮದ್ ಯೂನಸ್. ನೀವು ಭಾರತದಲ್ಲಿರುವಂಥ ಎಡಚರರು, ಭಾರತದಲ್ಲಿರುವಂಥ ಪ್ರಗತಿಪರರು ಅಂತ ಹೇಳ್ಕೊಳ್ಳುವಂಥ ಹಣೆಪಟ್ಟಿಯವರು, ಭಾರತದಲ್ಲಿರುವಂಥ ವಿಚಾರ ವ್ಯಾಧಿಗಳ ಯಾರದಾದ್ರೂ ಮುಖ ನೋಡಿದರೆ ಅವರ ಮುಖಕ್ಕೆ ಈತನ ಮುಖವನ್ನು ಅಂಟಿಸ್ಬಿಟ್ರೆ ಅವ್ರಿಗೂ ಈತನಿಗೂ ಏನೂ ಡಿಫರೆನ್ಸ್ ಇಲ್ಲ. ಬೇಗಂ ಖಲೀದಾ ಜಿಯಾ ಪ್ರಧಾನಮಂತ್ರಿ ಆಗಲಿ ಅಂತ ಇನ್ನಿಲ್ಲದ ಹಾಗೆ ಆಕೆಯ ಮಗ ಹಪಹಪಿಸಿದ, ಈ ಹೋರಾಟಕ್ಕೆ ಇಂಬು ಕೊಟ್ಟ, ಅಲ್ಲಿರುವಂಥ ಜಮಾತೆ ಇಸ್ಲಾಮಿ ಸಂಘಟನೆಗೆ ದುಡ್ಡನ್ನು ಸುರಿದ. ಆದರೆ ಬೇಗಂ ಖಲೀದಾ ಜಿಯಾ ಜೈಲಿನಿಂದ ಬಿಡುಗಡೆ ಆಗಿದ್ದೇನೋ ನಿಜ, ಆದರೆ ಪ್ರಧಾನಿ ಪಟ್ಟ ಆಕೆಗೆ ಬ್ಯಾಡ ಅಂತ ಅಲ್ಲಿ ನಡೀತಾ ಇರುವಂಥ ಶಕ್ತಿಗಳು ಹೇಳ್ತಾ ಇದ್ದಾವೆ. ನೋಡಿ, ಒಬ್ಬ ವಿಚಾರ ವ್ಯಾಧಿ ಅಧಿಕಾರದಾಹಿ ಆಗಿಬಿಟ್ರೆ ಏನಾಗತ್ತೆ ಅನ್ನೋದಕ್ಕೆ ಈತನಿಗಿಂತ, ಮೊಹಮ್ಮದ್ ಯೂನಸ್ಗಿಂತ ಒಳ್ಳೆ ಉದಾಹರಣೆ ನಿಮ್ಗೆ ಸಿಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಈತನನ್ನ ಆರ್ಥಿಕ ಪ್ರವರ್ತಕ ಅಂತ ಹೇಳ್ತಾರೆ. ಈತ ಗ್ರಾಮೀಣ ಬ್ಯಾಂಕನ್ನು ಪ್ರಾರಂಭ ಮಾಡಿದ ಅಂತ ಹೇಳ್ತಾರೆ. ಈತ MicroFinance ವ್ಯವಸ್ಥೆಯನ್ನು ತಂದು ಇಡೀ Bangladesh ದ ಆರ್ಥಿಕ ಸ್ಥಿತಿಗೆ ಒಂದು ಇಂಬು ಕೊಟ್ಟ, ಅದನ್ನು ಪುನಶ್ಚೇತನಗೊಳಿಸಿದ ಅಂತ ಹೇಳ್ತಾರೆ. ಮಜಾ ಅಂದ್ರೆ ಇದು ಯಾವುದು ನಿಜ ಅಲ್ಲ. ಇದರಲ್ಲಿ ಕೇವಲ ಹತ್ತೇ ಹತ್ತು ಪರ್ಸೆಂಟ್ ಈತನ ಕೊಡುಗೆ ಬಿಟ್ಟರೆ ಈತ ಹಾಗೆ ಪ್ರಧಾನಮಂತ್ರಿ ಆಗಲಿಕ್ಕೆ ಯೋಗ್ಯನಾದಂಥ ವ್ಯಕ್ತಿ ಅಲ್ಲವೇ ಅಲ್ಲ. ಇದು ಬಹಳಷ್ಟು ಜನರಿಗೆ ಗೊತ್ತಿಲ್ಲ. ಮೊದಲು ನಾನು ಈತ ಯಾರು ಅಂತ ಹೇಳ್ತೀನಿ, ಅದಾದ ಮೇಲೆ ಈತ ಎಷ್ಟರ ಮಟ್ಟಿಗೆ ಪ್ರಧಾನಿ ಹುದ್ದೆಗೆ ಯೋಗ್ಯ ಅನ್ನೋದನ್ನು ನೀವು ಆಲೋಚನೆ ಮಾಡಿ. ಈಗ ನಡೀತಾ ಇರುವಂಥ ದಂಗೆಯ ಹಿಂದೆ ಈ ರೀತಿಯಾದಂಥ ಎಡಚರರ ಶಕ್ತಿಗಳು, ಈ ರೀತಿಯಾದಂಥ ವಿಚಾರ ವ್ಯಾಧಿಗಳ ಕುತಂತ್ರ ಇರುತ್ತೆ ಅನ್ನೋದು ತಮಗೆ ಸ್ಪಷ್ಟ ಆಗತ್ತೆ. ಈ ಮನುಷ್ಯ ಹತ್ತೊಂಬತ್ತು ನೂರ ಎಂಬತ್ತ್ಮೂರರಲ್ಲಿ ಗ್ರಾಮೀಣ ಬ್ಯಾಂಕ್ ವ್ಯವಸ್ಥೆಯನ್ನು ಜಾರಿಗೆ ತಂದಂಥವನು. ಆತ ತಂದ ಅಂದ್ರೆ ಆಗಿರುವಂಥ ಸರ್ಕಾರದಲ್ಲಿದ್ದಂಥ ಅಲ್ಲಿಯ SheikhHasina ಅದನ್ನು ಜಾರಿಗೆಗೊಳಿಸಿದ್ರು. ಭಾಳ ಮಜಾ ಇದೆ ಅದು ಕತೆ. ಏನಂದರೆ, ಅಟಲ್ ಬಿಹಾರಿ ವಾಜಪೇಯಿ ಅವ್ರ ಸರ್ಕಾರ ಇರುವ ಸಂದರ್ಭದಲ್ಲಿ ಭಾಳ ಕಷ್ಟದಲ್ಲಿತ್ತು ಸರ್ಕಾರ. ಎಲ್ಲರೂ ವಲಸೆ ಹೋಗ್ತಾ ಇದ್ರು. Bangladesh ದಲ್ಲಿ ಆರ್ಥಿಕ ಸ್ಥಿತಿ ಭಾಳ ಕೆಟ್ಟದಾಗಿತ್ತು. ಕೆಟ್ಟದಾಗಿದ್ದ ಸಂದರ್ಭದಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವರು ಹೇಳ್ತಾರೆ, ನೋಡಿ, ನಾವು ನಿಮ್ಮ ಬರೀ ಫಂಡ್ ಕೊಡೋದ್ರಿಂದ ಏನೂ ಉಪಯೋಗ ಆಗಲ್ಲ, ನೀವೊಂದು ಕೆಲಸ ಮಾಡಿ, ನಿಮ್ಮವರಿಗೆ ಉದ್ಯೋಗ ಬರೋ ಹಾಗೆ ಮಾಡಿ, ಅಲ್ಲಿ ಇಂಡಸ್ಟ್ರಿಗಳಿಗೆ ಇನ್ನಿಲ್ಲದ ಹಾಗೆ ಅವಕಾಶಗಳನ್ನು ಮಾಡಿಕೊಡಿ, ಆವಾಗ ನೀವು ಪುನಶ್ಚೇತನ ಆಗ್ಲಿಕ್ಕೆ ಸಾಧ್ಯ ಇದೆ ಆರ್ಥಿಕವಾಗಿ, ಇನ್ನೊಬ್ಬರ ಮೇಲೆ ಡಿಪೆಂಡೆನ್ಸಿ ಇರಲ್ಲ, ನೀವು ವಲಸೆ ಹೋಗೋದು ಕಡಿಮೆ ಆಗುತ್ತೆ ನಿಮ್ಮಲ್ಲಿಂದ.
ಆವಾಗ ಅಲ್ಲಿ ಟೆಕ್ಸ್ಟೈಲ್ ಇಂಡಸ್ಟ್ರಿಗೆ ಇನ್ನಿಲ್ಲದ ಹಾಗೆ ಏನು ಬೇಕು ಎಲ್ಲ ಸವಲತ್ತುಗಳನ್ನು ಕೊಡಲಾಯಿತು. ಅದಕ್ಕೆ ಬೇಕಾದ ಸಂಪನ್ಮೂಲಗಳು ಇತ್ತು. Bangladesh ದ ಟೆಕ್ಸ್ಟೈಲ್ ಇಂಡಸ್ಟ್ರಿ ಯಾವ ಮಟ್ಟಿಗೆ ಪ್ರವರ್ಧಮಾನಕ್ಕೆ ಬಂತು ಅಂತಂದರೆ, ನೋಡ ನೋಡ್ತಾ ಇರೋ ಹಾಗೆ ಅಮೆರಿಕಾದಲ್ಲಿರುವ ಶರ್ಟ್ಗಳೆಲ್ಲ Bangladesh ಮೇಡ್ ಇನ್ Bangladesh ಅಂತ ಬರಕ್ಕೆ ಶುರು. ಅದು ಸಿಂಗಾಪುರಲ್ಲಿರೋ ಶರ್ಟ್ಗಳು ದೇಶ ವಿದೇಶಕ್ಕೆ ಇನ್ನಿಲ್ಲದ ಹಾಗೆ ರಫ್ತು ಮಾಡ್ಲಿಕ್ಕೆ ಶುರು ಮಾಡಿದರು. ಅದೇ ರೀತಿ ಬೇರೆ ಬೇರೆ ಕಾರ್ಖಾನೆಗಳು ಶುರು ಆಗ್ತವೆ, ಬೇರೆ ಬೇರೆ ಉದ್ಯೋಗಗಳು ಸೃಷ್ಟಿಯಾಗತ್ತೆ. ಹಾಗಂತ ವಲಸೆ ಬರೋದೇ ನಿಲ್ಲೋದಿಲ್ಲ, ಆದರೆ ಆರ್ಥಿಕವಾಗಿ ಚು ಸುಧಾರಿಸಲಿಕ್ಕೆ ಸಾಧ್ಯ ಆಗತ್ತೆ. ಅದಕ್ಕೆ ಪರ್ಯ ಈ ಕಡೆ ಪರ್ಯಾಯವಾಗಿ ಈ ಮನುಷ್ಯ ಯಾವ ಪ್ರೊಫೆಸರ್ ಮೊಹಮ್ಮದ್ ಯೂನಸ್ ಇದ್ದಾನೆ, ಈತನ ವ್ಯವಹಾರ ಏನಪ್ಪ ಅಂದ್ರೆ ವೈಶ್ವಿಕ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತಾನೊಬ್ಬ ಆರ್ಥಿಕ ತಜ್ಞ ಅಂತ ಗುರುತಿಸಿಕೊಳ್ಳುವಂಥ ಹಪಹಪಿ ಈತನಿಗೆ. ಈತ ಏನು ಮಾಡ್ತಾನೆ, ಗ್ರಾಮೀಣ ಬ್ಯಾಂಕ್ ಅನ್ನುವಂಥ ಹೆಸರಿನಲ್ಲಿ MicroFinance ಅಂತ ಶುರು ಮಾಡ್ತಾನೆ. ಅಂದರೆ ಯಾವುದೇ ರೀತಿಯದಾದಂಥ ಜಾಮೀನು ಇಲ್ಲದೆ, ಯಾವುದೇ ಅಡಮಾನ ಇರಲಾರ್ದೆ ಜನರಿಗೆ ಸಾಲ ಕೊಡೋದು. ಹಾಗೆ ಕೊಟ್ಟ ಸಾಲಕ್ಕೆ ಈತ ಮೀಟರ್ ಬಡ್ಡಿ ವಸೂಲಿ ಮಾಡ್ತಾ ಇದ್ದ ಅನ್ನೋದು ಬೇರೆ ಮಾತು. ಮುಂದೆ ಯಾವ ಮಟ್ಟಿಗೆ ಈತನಿಗೆ ಹೆಸರು ಸಿಗತ್ತೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅಂದರೆ, ಈತನನ್ನು ಕರೆಸಿ ಐರೋಪ್ಯ ರಾಷ್ಟ್ರಗಳಲ್ಲಿ, ಅಮೇರಿಕದ ಬೇರೆ ಬೇರೆ ಭಾಗಗಳಲ್ಲಿ ಈತನ ಭಾಷಣ ಇಳಿಸ್ಲಿಕ್ಕೆ ಶುರು ಮಾಡ್ತಾರೆ. ವಿಚಾರ ಸಂಕಿರಣದಲ್ಲಿ ಈತನ ಗೋಷ್ಠಿಗಳು ನೋಡಿ. ಹತ್ತೊಂಬತ್ತು ನೂರ ತೊಂಬತ್ತೇಳರಲ್ಲಿ ಹಿಲರಿ ಕ್ಲಿಂಟನ್ ಅವ್ರು ಕರೆಸಿ ವಾಷಿಂಗ್ಟನ್ನಲ್ಲಿ ಒಂದು ಸಭೆಯನ್ನು ಮಾಡ್ತಾನೆ. ಮಾಡಿ ಅಲ್ಲಿ ಈತ ಮೈಕ್ರೋ ಕ್ರೆಡಿಟ್ ಬಗ್ಗೆ ಭಾಷಣವನ್ನು ಮಾಡ್ತಾನೆ. ಜನ ವಾಹ್ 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 ಅಂತಾರೆ ಇವನಿಗೆ. ಈತ ಎರಡು ಸಾವಿರದ ಆರರವರೆಗೂ SheikhHasina ಜೊತೆ ಗುರುತಿಸ್ಕೋತಾ ಇರ್ತಾನೆ. ಮುಂದೆ ಈಕೆಗೂ ಆತನಿಗೂ ಹಳಸಿ ಹೋಗ್ತದೆ. ಹಳಸಿ ಹೋದ್ಮೇಲೆ ಈತ BegumKhaledaZia ಅವ್ರ ಜೊತೆ ಸೇರ್ಕೋತಾನೆ. BegumKhaledaZia ಜೊತೆ ಸೇರ್ಸ್ಕೊ ಸೇರ್ಕೋತಾನೆ. ಅಷ್ಟೆಲ್ಲ ಈತ ಒಂದು ಪಕ್ಷವನ್ನು ಬೇರೆ ಶುರು ಮಾಡ್ತಾನೆ, ನಾಗರಿಕ ಶಕ್ತಿ ಅಂಥೇಳಿ. ನಾಗರಿಕ ಶಕ್ತಿ ಅಂತ ಪಕ್ಷವನ್ನು ಶುರು ಮಾಡಿ ತನ್ನ ಅಧಿಕಾರ ದಾಹವನ್ನು ಹೇಳಿ ಪ್ರತಿಬಿಂಬ ಪ್ರತಿಪಡಿಸಲಿಕ್ಕೆ ಶುರು ಮಾಡ್ತಾನೆ. ಆವಾಗ ಅಲ್ಲಿ ಜನರಿಗೆ ಗೊತ್ತಾಗತ್ತೆ ಈತ ರಾಜಕೀಯ ಆಕಾಂಕ್ಷಿ ಇವನು ಅಂತ. ಹೇಗೆ ನಮ್ಮಲ್ಲಿ YogendraYadav ಬೇರೆ ಬೇರೆಯವರು ಯಾವ ರೀತಿಯದಾದಂಥ ಷಡ್ಯಂತ್ರಗಳನ್ನು ಮಾಡ್ತಾ ಅರಾಜಕತೆ ಸೃಷ್ಟಿ ಮಾಡಬೇಕು, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಚುನಾವಣೆಯ ಮೂಲಕ ಗೆಲ್ಲಿಕ್ಕಾಗದೇ ಇದ್ದಾಗ ಬೀದಿಗಿಳಿಬೇಕಾಗತ್ತೆ ಅಂತ ಹೇಳ್ತಾರಲ್ಲ, ಅದೇ ರೀತಿಯ ಭಾಷಣವನ್ನು ಈತ ಮಾಡ್ತಾ ಇರ್ತಾನೆ. ಈತ BegumKhaledaZia ಜೊತೆ ಸೇರ್ಕೋತಾನೆ, ಅವ್ರ ಜೊತೆ ಓಡಾಡ್ಕೊಂಡಿರ್ತಾನೆ, ಅವರ ಸರ್ಕಾರ ಬೀಳಲಿಕ್ಕೂ ಕಾರಣೀಭೂತ ಆಗ್ತಾನೆ. ಮುಂದೆ ಅವ್ರಿಗೂ ಇವ್ರಿಗೂ ಹಳಸತ್ತೆ. BegumKhaledaZia ಭ್ರಷ್ಟಾಚಾರ ಆರೋಪದ ಮೇಲೆಗೆ SheikhHasina ಆಕೆಯನ್ನು ಜೈಲಿಗೆ ಕಳಿಸ್ತಾರೆ. ಈತ ಗ್ರಾಮೀಣ ಬ್ಯಾಂಕ್ ವ್ಯವಹಾರದಲ್ಲಿ ಭ್ರಷ್ಟಾಚಾರ ಮಾಡಿದಂಥ ಈತನೂ ಜೈಲಿಗೆ ಹೋಗ್ಬಿಡ್ತಾನೆ. ನೋಡಿ, Bangladesh ದ ರಾಜಕಾರಣ ಹೇಗಿತ್ತು ಅನ್ನೋದನ್ನು ಅರ್ಥ ಮಾಡ್ಕೋಬೇಕಾಗತ್ತೆ ನಾವು. ಅಂದರೆ ಒಬ್ಬ ವ್ಯಕ್ತಿಯನ್ನು ನೊಬೆಲ್ ಪ್ರಶಸ್ತಿ ಬಂದ ತಕ್ಷಣ ಆತ ಭಾಳ ದೊಡ್ಡ ಪಿತಾಮಹ ಅಂತ ಪರ ಪರಿಗಣಿಸ್ಬೇಕಾಗಿಲ್ಲ, ಭಾಳ ಪ್ರಾಮಾಣಿಕ ಅಂತ ಪರಿಗಣಿಸ್ಬೇಕಾಗಿಲ್ಲ. ನೊಬೆಲ್ ಪ್ರಶಸ್ತಿ, ಮ್ಯಾಗಸೆಸೆ ಪ್ರಶಸ್ತಿಗಳು ಎಂಥವರಿಗೆ ದಗ್ತವೆ ಅಂತ ನೀವು ನೋಡಿದಾಗ ಗೊತ್ತಾಗತ್ತೆ. ನಮ್ಮ ಅರವಿಂದ್ ಕೇಜ್ರಿವಾಲ್ಗೂ ಮ್ಯಾಗಸೆಸೆ ಪ್ರಶಸ್ತಿ ಬಂದಿದೆ, ಭಾಳಷ್ಟು ಜನರಿಗೆ ಗೊತ್ತೇ ಇರಲಿಕ್ಕಿಲ್ಲ.
YogendraYadav ಅಂತವರು ಇಂಥವನ್ನೇ ಕಾಯ್ಕೊಂಡು ಕೂತಿರ್ತಾರೆ, ನನಗೆ ಯಾವ ಪ್ರಶಸ್ತಿ ಬರುತ್ತೆ ಅಂತ. ಇದಕ್ಕೆ ನೀವು ಕೆಲಸ ಮಾಡಬೇಕಾಗಿಲ್ಲ, ನಿಮಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಂಪರ್ಕಗಳಿರಬೇಕು, ಅಲ್ಲಿದ್ದ ಫಂಡ್ ಬಂದು ಬೀಳಬೇಕು. ನೀವು ಇಲ್ಲಿ ನಿಮ್ಮ ಫೋಟೋಗಳನ್ನು ಅಲ್ಲಿ ಅಪ್ಲೋಡ್ ಮಾಡ್ತಾ ಅವ್ರ ಜೊತೆ ನಿರಂತರವಾದಂಥ ಸಂಪರ್ಕದಲ್ಲಿದ್ದುಬಿಟ್ರೆ ನೋಡ ನೋಡ್ತಾ ಇರೋ ಹಾಗೆ ನಿಮ್ಮನ್ನು ಅಂತಾರಾಷ್ಟ್ರೀಯ ಬುದ್ಧಿಜೀವಿಯನ್ನಾಗಿ ಹೊರಹೊಮ್ಮಿಸಿಕೊಳ್ಳಬಹುದು. ಅದರಲ್ಲಿ ಈತ ಎಕ್ಸ್ಪರ್ಟ್ ಆಗಿರ್ತಾನೆ, ಪ್ರೊಫೆಸರ್ ಮೊಹಮ್ಮದ್ ಯೂನಸ್. ಈಗ ಹೇಗೆ Bangladesh ದಲ್ಲಿ ಆಂತರಿಕ ದಂಗೆ ಆಗ್ತಾ ಇದೆಯೋ, ನಾಗರಿಕ ದಂಗೆ ಆಗ್ತಾ ಇದೆಯೋ, ಇದೇ ರೀತಿ ಎರಡು ಸಾವಿರದ ಏಳರಲ್ಲಿ ಕೂಡ ಬಹಳ ದೊಡ್ಡ ಮಟ್ಟದ ದಂಗೆ ಆಗಿತ್ತು Bangladesh ದಲ್ಲಿ. ಆವಾಗ ಈ ಬೇಗಂ ಖಲೀದಾ ಜಿಯಾನನ್ನು ಜೈಲಿಗೆ ಹಾಕಲಾಗತ್ತೆ, ಭ್ರಷ್ಟಾಚಾರ ಆರೋಪದಲ್ಲಿ ಈತ ಕೂಡ ಒಳಗೆ ಹೋಗಿರ್ತಾನೆ. ಈಗ ಇದ್ದಕ್ಕಿದ್ದ ಹಾಗೆ ಮತ್ತೆ ಈತ ಚಲಾವಣೆಯಲ್ಲಿ ಬರ್ತಾನೆ. ಚಲಾವಣೆಯಲ್ಲಿ ಬಂದು ಈತನನ್ನು ಪ್ರಧಾನಿ ಮಾಡಬೇಕು ಅಂತ ಬಿಂಬಿಸಲಾಗ್ತಾ ಇದೆ. ನೋಡಿ ಹೇಗಿದೆ ಅಂದರೆ, ಒಬ್ಬ ವ್ಯಕ್ತಿ ತನ್ನ ಅಂತಾರಾಷ್ಟ್ರೀಯ ಮಟ್ಟದ ಸಂಪರ್ಕಗಳನ್ನು ಬಳಸಿಕೊಂಡು ಒಬ್ಬ ದೊಡ್ಡದಾದಂಥ ಆರ್ಥಿಕ ಪುನಶ್ಚೇತನ ಮಾಡಿದ ಪ್ರವರ್ತಕ ಅಂತ ತನ್ನನ್ನು ತಾನು ಬಿಂಬಿಸಿಕೊಳ್ಳೋದು, ಅದಾದ ಮೇಲೆ ಯಾವ ಅಧಿಕಾರ ಗದ್ದುಗೆ ವ್ಯವಸ್ಥೆ ಇರುತ್ತೋ ಅದನ್ನು ಹಾಳುಗೆಡವಿ ತಾನು ಅಲ್ಲಿ ಹೋಗಿ ಕೂತ್ಕೊಳ್ಳೋದು. ಭಾರತ ದೇಶದಲ್ಲಿ ತದ್ರೂಪ ಪ್ರಯತ್ನಗಳನ್ನು ಮಾಡುವಂಥ ಜನ ನಿರಂತರವಾಗಿ ಟ್ವೀಟ್ ಮಾಡ್ತಾ ಇರ್ತಾರೆ, ನೀವು ಗಮನಿಸಿದ್ರೆ ಗೊತ್ತಾಗತ್ತೆ. ಈಗ ಯಾವ Bangladesh ದ ಸ್ಥಿತಿ ಇದೆಯಲ್ಲ, ಇದನ್ನೇ ಪ್ರತಿರೂಪವಾಗಿ ಭಾರತದಲ್ಲಿ ಆಗಲಿ ಅಂತ ನಿರೀಕ್ಷೆ ಮಾಡುವಂಥ ಎಡಚರರು ಸಾವಿರಾರು ಜನ ಇದ್ದಾರೆ. ನೀವು ಟ್ವಿಟರ್ ಹ್ಯಾಂಡ್ಲ್ ಎಕ್ಸ್ಗೆ ಹೋದ್ರೆ ನಿಮ್ಗೆ ಗೊತ್ತಾಗತ್ತೆ, ಎಷ್ಟೋ ಜನ ಇದ್ರ ಬಗ್ಗೆ ಎಷ್ಟು ಖುಷಿಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಅಂತಂದ್ರೆ, Bangladesh ದಲ್ಲಿ ಆಗಿರುವಂಥ ಕ್ರಾಂತಿ ಭಾರತದಲ್ಲಿಯೂ ಯಾಕೆ ಆಗಬಾರ್ದು ಅನ್ನುವ ಮಟ್ಟಿಗೆ ಮಾತನಾಡ್ತಾ ಇದ್ದಾರೆ. NarendraModi ಎರಡು ಸಾವಿರದ ಹದಿನಾಲ್ಕರಲ್ಲಿ ಮಾಡಿದ ಅತಿ ದೊಡ್ಡ ಕೆಲಸ ಏನು, ಮಹತ್ ಕಾರ್ಯ ಏನು, ಮಹದ್ ಉಪಕಾರ ಏನು ಭಾರತೀಯ ಜನರಿಗೆ ಅಂದರೆ, ಈ ರೀತಿ ಆಷಾಢ ಭೂತ ಭೂತಿಗಳಿಗೆ ಅವರಿಗೆ ಸರಿಯಾದ ದಾರಿಯನ್ನು ತೋರಿಸಿದ್ದು ಮತ್ತು ಹಾಗೆ ವಿದೇಶಿ ಫಂಡ್ ತೆಗೆದುಕೊಂಡು ಇಲ್ಲಿ ಕೃತ್ಯ ಮಾಡುವಂಥ ಕ ಇದ್ದಂಥ ಜನ, ಕುಕೃತ್ಯ ಮಾಡುವ ಜನ ಏನಿದಾರಲ್ಲ, ಅವರು ಎನ್ ಜಿ ಒಗಿದ್ದಂಥ ಲೈಸೆನ್ಸ್ಗಳನ್ನು, ದುಡ್ಡು ಬರಲಿಕ್ಕಿದ್ದಂಥ ದಾರಿಯನ್ನು, ರಹದಾರಿಯನ್ನು ಬಂದ್ ಮಾಡಿದ್ದು. ಇಲ್ಲದೆ ಹೋದರೆ Bangladesh ದ ಸ್ಥಿತಿಯನ್ನು ಭಾರತದಲ್ಲಿಯೂ ತರ್ತಾ ಇದ್ರು. ಭಾರತದಲ್ಲಿದ್ದಂಥ ಹಿಂದೂಗಳು ಅಸಹಾಯಕರಾಗಿ ಕೈಚೆಲ್ಲಿ ಕೂಡಬೇಕಾಗಿತ್ತು. ಅಲ್ಲಿ ನಡೀತಾ ಇರುವಂಥ ತಾಂಡವ ಏನಿದೆ, ರೌದ್ರಾವತಾರ ಭಾರತದಲ್ಲಿಯೂ ನಡೀತಾ ಇತ್ತು. ಹೇಗೆ ಮೊಹಮ್ಮದ್ ಯೂನಸ್ ಅನ್ನುವಂಥ ವ್ಯಕ್ತಿ ಇಂಥ ಅವಕಾಶ ಪರಿಸ್ಥಿತಿಯನ್ನು ಬಳಸಿಕೊಂಡು ಪ್ರಧಾನಿ ಆಗ್ತಾ ಇದ್ದಾರೆ ನೋಡಿ. ಭಾರತದಲ್ಲಿರುವಂಥ ನಾವು ಬಹಳ ಎಚ್ಚರಿಕೆಯಿಂದ ಇರಬೇಕಾದಂಥ ಅನಿವಾರ್ಯತೆ ಒದಗಿ ಬಂದಿದೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.